ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಯಾರು ಗುರುಗಳೇ?
ಯಾರು ನೋಡಿ, it's not good, ಅವ್ರು reply ಆಗ್ಲಿ.
ಕೇಳಿ ಕೇಳಿ, ಯಾಕೆ frustrate ಆಯ್ತವ್ರ ಪಾಪ?
ಇಷ್ಟು ಆಗ್ಬೇಕಂದ್ರೆ ಯಾರು ಆಯ್ತು, ನೀವು ಮತ್ತೆ ಮಾತಾಡಿ.
ಸಭಾಧ್ಯಕ್ಷರೇ,
ಅವಕಾಶ ಇದೆ. Let's not ಇದರಲ್ಲಿ ಮಾಡ್ತಾ ಇರ್ತಾರೆ.
ಫ್ರಸ್ಟ್ರೇಷನ್ ಇಷ್ಟೊಂದು ಇರಬಾರ್ದು, ಇಷ್ಟು ಫ್ರಸ್ಟ್ರೇಷನ್ ಇರಬಾರ್ದು.
ಎಲ್ಲ ಫ್ರಸ್ಟ್ರೇಟ್ ಆಗ್ಬಿಟ್ಟಿದೆ ಕಣ.
ಫ್ರಸ್ಟ್ರೇಟ್ ಆಗ್ಬಿಟ್ಟವ್ರು ಜಾಸ್ತಿ ಪಾಪ.
ಬಹಳ ಫ್ರಸ್ಟ್ರೇಷನ್.
ಅಂಬೇಡ್ಕರ್ ಅನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಯಾರ್ರೀ?
ಫುಲ್ ಮರ.
ಸಾವರ್ಕರ್ ಗೊತ್ತಾ?
ಹಾ.
ಸಾವರ್ಕರ್ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಅಂಬೇಡ್ಕರ್ ಅವರು ಒಂದು ಪತ್ರ ಬರೀತಾರೆ, ಓದಿ. ಅದ್ರಲ್ಲಿ ಸಾವರ್ಕರ್ ಅವರ ಹೆಸರು ಬರ್ದಿದ್ದಾರೆ.
ನೋಡಿ, ಉತ್ತರ ಕೊಟ್ಟಿದ್ದಾರೆ ನೋಡಿ, ಸುಮ್ಮನೆ.
ಗೆದ್ದವ್ರು ಯಾರು? ಗೆದ್ದವ್ರು ಯಾರು ಅವ್ರ ವಿರುದ್ಧ?
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಯಾವ ಪಾರ್ಟಿಯಿಂದ ನಿಂತಿದ್ರು?
ಯಾವ
ಯಾವ ಪಾರ್ಟಿಯಿಂದ ನಿಂತಿದ್ರು ರೀ?
ಯಾಕೆ ನೀವು ಮಾತಾಡ್ತೀರಿ?
ಪ್ರಚಾರಕ್ಕೆ ಹೋದವ್ರು ಯಾರು?
ಮಂತ್ರಿ ಮಾಡಿದವ್ರು ಯಾರು?
ನೆಹರು ಎರಡ್ ಸರ್ತಿ ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದ್ರಲ್ಲ, ಕಾಂಗ್ರೆಸ್ ಸೋಲಿಸಿದವ್ರು.
ಆದ್ರೆ ಬೇರೆ ಪಾರ್ಟಿ.
ಆಯ್ತು.
ಅವ್ರ ಮಂತ್ರಿ ಮಂಡಲದಿಂದ ಹೊರ ಹಾಕ್ದವ್ರು ಯಾರು?
ಹೌದಪ್ಪ.
ಅವ್ರು ನೋಡ್ದಂಗ್ ಮಾಡಿದವ್ರು ಯಾರು? ಅವ್ರ ಸಮಾಧಿಗೆ ಜಾಗ ಕೊಡದವ್ರು ಯಾರು?
ಹಂಗಾರೆ ನೀವ್ಯಾಕೆ ಸಪೋರ್ಟ್ ಮಾಡಿಲ್ಲ?
ಕೂತ್ಕೊಳ್ಳಿ ಈಗ ಈಗ ಸುಮ್ಮನೆ.
ಹಂಗಾದ್ರೆ
ನೀವ್ ಯಾಕ್ರಿ ಮಾಡ್ಲಿಲ್ಲ?
ಬೆಲ್ಲ.
ಅವ್ರಿಗೆ ಅವಾಗ ಯೋಜನಾ ಮಂತ್ರಿ
ಅಂಬೇಡ್ಕರ್ ಮಂತ್ರಿ ಮಾಡಿದ್ಯಾರು? ಅಂಬೇಡ್ಕರ್ ಮಂತ್ರಿ ಮಾಡಿದ್ದು ಹೇಳಿ ಸರ್.
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಐವತ್ತು ವರ್ಷ ಅರವತ್ತು ವರ್ಷ
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಅವ್ರಿಗೆ ಯೋಜನಾ ಮಂತ್ರಿ
ಜನಸಂಘ ಯಾಕೆ ಮಾಡ್ಲಿಲ್ಲ? ಜನಸಂಘ ಯಾಕೆ ಮಾಡ್ಲಿಲ್ಲ?
ಮಾನ್ಯ ಬೆಲ್ಲದವ್ರೆ,
ನಾವು ಬಂದ ಮೇಲೆ ಮಾಡಿದ್ದು.
ಆ, ಎಲ್ಲಿ ಮಾಡಿದ್ರು?
ಅವರು ಸತ್ತಾಗ ಅವ್ರ
ಬೆಲ್ಲ ಅನಗತ್ಯವಾಗಿ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ.
ಅವಾಗ ಈ ಎಲ್ಲ ಯೋಜನೆಗಳು
ಅನಗತ್ಯವಾಗಿ ಇದ್ರಲ್ಲಿ ಚರ್ಚೆ ಮಾಡಬೇಡಿ.
ಮಾತು ಆಡಿಲ್ಲ.
ಮಾಹಿತಿ ಇಲ್ಲದೆ ವಿಚಾರ ಸುಮ್ಮನೆ ಎದ್ದೆದ್ದು ಮಾತಾಡಬೇಡ. ಲಾಮ ಏನ್ ಗೊತ್ತಿಲ್ಲ ನಿಮ್ಗೆಲ್ಲ?
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಸಾಹೇಬ್ರು ಒಂದು ಪತ್ರ ಬರೀತಾರೆ ಅವ್ರ
ಕೂತ್ಕ
ಆ ಅದಕ್ಕಿಂತ ಮೊದಲು ಕಾಂಗ್ರೆಸ್ ದೊಡ್ಡ ರೋಗ ಅಂತ ಬರ್ದ್ರಲ್ಲ, ಅದ್ರ ಬಗ್ಗೆ
ಸ್ನೇಹಿತರಿಗೆ. ಅದ್ರಲ್ಲಿ ಆ ಪತ್ರದಲ್ಲಿ hand written note hand written
ಆಯ್ತು,
ಹೇಳ್ರಿ.
note ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು ಸಾವರ್ಕರ್
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ ಕಾಂಗ್ರೆಸ್ ಅಂತ
ಓಕೆ,
ಅಂತಾನೆ ಹೇಳಿರೋದು.
ಹೇಳಿದ್ರು.
ಆಯ್ತು
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಆಯ್ತು, ಚರ್ಚೆ ಆಗಿ ಈಗ ಆವತ್ತಿನ ಬಗ್ಗೆ ಚರ್ಚೆ ಆಗಿ.
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ರೋಗ ಅಂತ ಹೇಳಿದ್ರಲ್ಲ,
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ? ಪತ್ರ ಇವಾಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಚಾಲೆಂಜ್ ಮಾಡ್ತೀನಿ, ಪತ್ರ ಈಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ಬಿಜೆಪಿ ಅವರೆಲ್ಲರೂ
ಓಕೆ
ಅದ್ರ ಬಗ್ಗೆ ಹೇಳಿ.
ರಾಜೀನಾಮೆ ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ ಆಯ್ತು, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ರೋಗ
ಆಯ್ತು,
ಮಾಡಿ
ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲ್ಸಿದ್ದು ಕಾಂಗ್ರೆಸ್.
ಮಾಡಿ ಚಾಲೆಂಜ್ ಐದು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ತೋರಿಸ್ತೀನಿ.
ಸರಿ, ಆಯ್ತು.
ಕಾಂಗ್ರೆಸ್ ಅನ್ನು ಸೋಲಿಸಿದವ್ರು
ಸಾ ಬಹಳ ಸ್ಪಷ್ಟವಾಗಿ
ಈಗ
ಯಾರು?
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೈ ಕೈ ಮೇಲೆ
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನಿ-
ಬರ್ದಿರೋದು,
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನೀವು ನೀವೀಗ ಚರ್ಚೆ ಮಾಡಬೇಡಿ.
ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು ಬರ್ದಿರೋದು.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು? ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಉತ್ತರ
ಆಯ್ತು.
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವರು
ರಮೇಶ್ ಕುಮಾರ್ ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದೋ ಅಲ್ಲೋ?
ಹತ್ತು ನಿಮಿಷ ಪ್ರೂವ್ ಮಾಡ್ತೀನಿ, ಚಾಲೆಂಜ್ ತಗೋತೀರಾ?
ಅವ್ರಿಗೆ ಮೂರು ಅಡಿ ಆರು ಅಡಿ ಜಾಗದಾಗ ಕೊಡೋದು ಕೊಡೋರು ಯಾರು?
ಕೈ ಪ್ರಿಯಾಂಕಾ
ಅವರ ಮಣ್ಣು ಮಾಡ್ಲಿಕ್ಕೆ ಮೂರರಿಂದ ಆರು ಅಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅವ್ರ ಮಣ್ಣು ಮಾಡ್ಲಿಕ್ಕೆ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ.
ಅವ್ರ ಮಣ್ಣು ಮಾಡಕ್ಕೆ ಜಾಗ ಕೊಡದವ್ರು ಯಾರು?
ತಗೊಳ್ರಿ.
ಆಯ್ತು, ಸರಿ.
ರೋಗ ಕಾಂಗ್ರೆಸ್ ರೋಗ.
ಆಯ್ತು, ಚಾಲೆಂಜ್ ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ಇರ್ಲಿ ಸರ್,
ಆಯ್ತು, ಈಗ
ಯಾಕ್ರಿ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸೋಲ್ಸಿದ್ರು?
ಸತ್ತಾಗ ಮೂರು ಆರು ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
ಅಡ್ವಾಣಿ ಅವರು
ಚಾಲೆಂಜ್ ಚಾಲೆಂಜ್ ಬರೀ ಚರ್ಚೆಗೆ ಅವಕಾಶ ಕೊಡಿ.
ಆಯ್ತು.
ಪ್ರೂವ್ ಮಾಡ್ತೀನಿ.
ಆಯ್ತು.
ಬಾಬಾ ಸಾಹೇಬ್ರವರು ಅವರ ಕೈ
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ ನೈತಿಕ ಹಕ್ಕಿಲ್ಲ.
ಆಯ್ತು.
ಅಧ್ಯಕ್ಷರೇ,
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ
ಬಾಬಾ ಸಾಹೇಬ್ರ ಒಂದ್ ನಿಮಿಷ ಹಣ ಕೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದಕ್ಕೆ ಹೇಳಿ ಇವರಿಗೆ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಸಂವಿಧಾನ ಬಂದಿದ್ದು ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ನಾನು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್
ಆಯ್ತು.
ಜಗಳ
ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಪ್ರಿಯಾಂಕಾ
ಓದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಓದ್ರಿ.
ಮನುಸ್ಮೃತಿಯನ್ನ
ಆಯ್ತು ಈಗ.
ಸಂವಿಧಾನ ಮಾಡಬೇಕು ಅಂತಂದವರು ನೀವು ಆರ್ ಎಸ್ ಎಸ್ ಅವರು. ಮನುಸ್ಮೃತಿಯನ್ನ
ಆಯ್ತು, ನೀವು ನೀವು ಚರ್ಚೆ ಮಾಡ್ಬೇಡಿ.
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ
ಆ ಜ್ಯೋತಿ ಸರ್ಕಲ್ ಅಂತ ಕರೆಕ್ಟ್ ಮಾಡಿ ಮಾರ್ರೆ, ಅಂಬೇಡ್ಕರ್ ಸರ್ ಇಲ್ಲಿ ಮಾತಾಡ್ತೀರಿ.
ನೀವು ಯಾರು ಕೂಡ
ಆ ಜ್ಯೋತಿ ಸರ್ಕಲ್ ಅಂತ ಕರೆಕ್ಟ್ ಮಾಡಿ, ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ ಅದು ಅಲ್ಲಿ ಮಾಡಿದೆ, ಇಲ್ಲಿ ಯಾಕೆ ಮಾತಾಡ್ತೀರಿ?
ನೀವು ಸಂವಿಧಾನ
ಆಯ್ತು, ಅಲ್ಲಿ ಮಂಗಳೂರ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ, ಅದನ್ನು ಫಸ್ಟ್ಗೆ ಮಾಡಿ, ಅದನ್ನು ಕರೆಕ್ಟ್ ಮಾಡಿ. ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ಮಾನ್ಯ ಅಧ್ಯಕ್ಷರೇ,
ಮನುವಾದಿಗಳು
ಅಂಬೇಡ್ಕರ್ ಅವರಿಗೆ
ಆಯ್ತು, ಕೂತ್ಕೊಳ್ಳಿ, ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಬಗ್ಗೆ ಮಾತಾಡತಕ್ಕಂಥ
ಸಂವಿಧಾನಕ್ಕೆ ಅನ್ಯಾಯ ಯಾರು ಮಾಡಿದ್ರು? ಅಂಬೇಡ್ಕರ್ ಅನ್ಯಾಯ ಯಾರು ಮಾಡಿದ್ರು?
ನೀವು ಮನುವಾದಿಗಳು, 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 ನಾಚಿಕೆ ಆಗ್ಬೇಕು ನಿಮ್ಗೆ.
ನಾರಾಯಣ ಸ್ವಾಮಿ ಅವರೇ,
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಶ್ರೀನಿವಾಸ್
ನಿಮಗೆ ಮನುಸ್ಮೃತಿ, ಮನುಸ್ಮೃತಿ
ಈಗ ನೀವೀಗ ಆಯ್ತು,
ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ.
ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ. ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ಈಗ
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಯಾವ ಚರ್ಚೆ ಸ್ವೀಕಾರ ಮಾಡ್ರಿ ಚಾಲೆಂಜ್.
ಚರ್ಚೆಗೆ ಅವಕಾಶ ಮಾಡಿ.
ಅಧ್ಯಕ್ಷ
ಹಾ
ಅಧ್ಯಕ್ಷರೇ ಅಧ್ಯಕ್ಷರೇ
ಚಾಲೆಂಜ್ ಚಾಲೆಂಜ್ ಖರ್ಗೆ ಅವರು ಚಾಲೆಂಜ್ ಸ್ವೀಕಾರ
ಅಧ್ಯಕ್ಷರೇ
ಮನುವಾದಿ
ಮಾಡ್ತೀರಿ.
ಚಾಲೆಂಜ್ ಕೊಟ್ಟಿದ್ದಾರೆ,
ಬಿಜೆಪಿಗಳಿಗೆ,
ನಾವು ರೆಡಿ ಇದೀವಿ, ನೀವು ಅವಕಾಶ ಕೊಡಿ.
ಸವಾಲ್ ಹಾಕಿದ್ದಾರೆ. ಮಾನ್ಯ ಬೆಲ್ಲದವರು ಮಾನ್ಯ ಬೆಲ್ಲದವರು
ಅಂಬೇಡ್ಕರ್ ಅವರಿಗೆ ಎಷ್ಟು ಅಪಮಾನ ಆಗಿದೆ, ಅಂಬೇಡ್ಕರ್ ಅವ್ರನ್ನ ಯಾವ
ಮನುವಾದಿ
ಹಿಟ್ ಅಂಡ್ ರನ್
ರೀತಿ ಕಾಂಗ್ರೆಸ್
ಬಿಜೆಪಿಗಳಿಗೆ ಧಿಕ್ಕಾರ.
ಮಾಡೋದಕ್ಕೆ ಈ ಸದನ ಉಪಯೋಗ ಮಾಡಬೇಡಿ.
ಅವರನ್ನ ಇವತ್ತು ದೇಶದಲ್ಲಿ
ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವ್ರಿಗೆ
ಮಾನ್ಯ
ಅವ್ರನ್ನ
ಧಿಕ್ಕಾರ.
ಬೆಲ್ಲದವರೇ, ಹಿಟ್ ಅಂಡ್ ರನ್
ಸೋಲಿಸಿದವರು ಯಾರು?
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್ ಬಗ್ಗೆ ಮಾತಾ
ಮಾಡೋದಕ್ಕೆ ಈ ಸದನ ಉಪಯೋಗ ಮಾಡಬೇಡಿ.
ಜೈಲಿನ ಎಕರೆಗೆ ಜಾಗ ಕೊಡ್ಲಾರ್ದವ್ರು ಯಾರು?
ಆಯ್ತು,
ಮಾನ್ಯ
ಅಂಬೇಡ್ಕರ್
ಅವ್ರು ಚಾಲೆಂಜ್ ಹಾಕಿದಿರಿ, ನೀವು
ಪ್ರಿಯಾಂಕಾ ಖರ್ಗೆ ಅವರು
ಭಾರತ
ಚಾಲೆಂಜ್ ಸ್ವೀಕಾರ ಮಾಡಿದಿರಿ.
ಮಂತ್ರಿಗಳು ನಿಮಗೆ ಸವಾಲ್
ನಾವು
ಇದಕ್ಕೊಂದು ವ್ಯವಸ್ಥೆ ಮಾಡುವ ಈಗ.
ಹಾಕಿದ್ದಾರೆ, ಚಾಲೆಂಜ್ ಹಾಕಿದ್ದಾರೆ.
ಚಾಲೆಂಜ್ ತಗೋತೀವಿ, ಬರ್ಲಿ ಪ್ರಿಯಾಂಕಾ
ಅಂಬೇಡ್ಕರ್ ಅವರಿಗೆ
ಅವರ ಹತ್ರ ಏನು
ಖರ್ಗೆ ಬರ್ಲಿ,
ಭಾರತ ರತ್ನ ಕೊಡಕ್ಕಾಗ್ಲಿಲ್ಲ ಕಾಂಗ್ರೆಸ್ನವರಿಗೆ.
ಕಾಗದಗಳಿದಾವೆ ಅವನನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಅಂಬೇಡ್ಕರ್ ಅವರನ್ನ ದೇಶದ ಕಾನೂನು ಮಂತ್ರಿ ಮಾಡಿ
ಆದ್ರಿಂದ ಇದನ್ನ ಅಧ್ಯಕ್ಷರ ಇಲ್ಲಿ ಇದನ್ನ
ಆಯ್ತಪ್ಪ, ಮಾತಾಡಿ.
ರಮೇಶ್ ಕುಮಾರ್ ಅವರು ಇದೇ ಸದನದಲ್ಲಿ ಮಾತಾಡಿದ್ರಲ್ಲ.
ಒಮ್ಮೆ ಇತ್ಯರ್ಥ ಮಾಡ್ಬೇಕು. ಈಗ ತಮ್ಮ ತಮ್ಮ ಕೊಠಡಿಯೊಳಗೆ ಕರೀರಿ ಕರೀರಿ ಕರೆದ ಆ ಕಾಗದಗಳನ್ನ ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ ತಾವು ರೂಲಿಂಗ್ ಕೊಡಿರಿ ಅಂತ,
ರಮೇಶ್ ಕುಮಾರ್ ಅವರ ಭಾಷಣವನ್ನ ತೆಗೆದು ನೋಡಿ,
ಆಯ್ತು, ಈಗ ಪ್ರಿಯಾಂಕಾ ಅವ್ರೆ,
ತಾವು ರೂಲಿಂಗ್ ಕೊಡಿರಿ ಅಂತ.
ನಮ್ಮ ಕಾಂಗ್ರೆಸ್ನವರು ಅನ್ಯಾಯ ಮಾಡಿದ್ದಾರೆ ಅಂತ ಇದೇನು ಹೋಗಿಲ್ಲ.
ಈಗ ಎಂ ಬಿ ಪಾಟೀಲ್ ಮಿನಿಸ್ಟರ್ಗಳೇ ಇಲ್ಲಿ ಕೇಳಿ. ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ.
ಸರ್, ಇದೇ
ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ?
ನಾವು ರೆಡಿ ಇದೀವಿ, ನೀವು ಒಂದು ಗಂಟೆ ಅವಕಾಶ ಕೊಡಿ.
ಆಯ್ತು, ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ. ಆಯ್ತು,
ಅಂಬೇಡ್ಕರ್ ಅವ್ರು ಯಾವ
ಅಧ್ಯಕ್ಷರೇ,
ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ನಾನು ತೀರ್ಮಾನ ಕೊಡ್ತೇನೆ.
ರೀತಿ ಕಾಂಗ್ರೆಸ್ ಯಾವ ರೀತಿ ವಿಶ್ವೇಶ್ವರ ಹೆಗಡೆ ಸಂವಿಧಾನ ಬಗ್ಗೆ
ಚಾಲೆಂಜ್ ಇವ್ರು ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ.
ಅವ್ರು ಸ್ವೀಕಾರ ಮಾಡಿದ್ದಾರೆ.
ಈ
ನಮ್ಗೆ ಅವಕಾಶ ಕೊಟ್ಟಿದ್ರು.
ಒಂದ್ ನಿಮಿಷ, ಇದು
ಕಾಗದಗಳನ್ನ ನೋಡ್ಲಿ, ನೋಡಿ ಒಂದು ರೂಲಿಂಗ್ ಕೊಡಿರಿ ಅಂತ.
ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮಾತಾಡುದು,
ಒಂದ್ ನಿಮಿಷ ನಾವು ಕುತ್ಕೊಳ್ರಿ
That will be historic,
ನೀವು ಸುಮ್ಮನೆ.
ಸರ್.
ಆಯ್ತು
that will be
sir, ಒಂದು ದಾಖಲೆ ಇದೆ, ಒಂದು
ಆಯ್ತಪ್ಪ, ನೀವು ಚಾಲೆಂಜ್ ಹಾಕಿದ್ದೀರಿ,
historical moment.
ಅಧ್ಯಕ್ಷರ ಅವಕಾಶ ಕೊಡಿ,
ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ.
ಏ ಬ್ಯಾಡ್ರಿ ಬ್ಯಾಡ್ರಿ
ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಒಂದ್ ಸೆಕೆಂಡ್.
ಸರ್, ಈಗ
ಅಧ್ಯಕ್ಷರೇ ನಮ್ಗೆ ಅವಕಾಶ ಕೊಡಿ, ನಾವು ಚಾಲೆಂಜ್ ತಗೊಂಡಿವಿ, ನೀವು ಅವಕಾಶ ಕೊಡಿ.
ಕಬನ್ ಬ್ಯಾಂಕ್ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಏ ಪೂಜಾರ ಕೇಳ್ರಿ ಕೇಳ್ರಿ.
ನಾವು
ಮತ್ತೆ ನೀವು ಚಾಲೆಂಜ್ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಆಯ್ತು, ಅದಕ್ಕೆ ಸಮಯಾವಕಾಶ ಕೊಡ್ತೇನೆ.
ಜನವರಿ ಹದಿನೆಂಟು ಸಾವಿರದ ಐವತ್ತೆಂಟು.
ಮಾನ್ಯ ಅಧ್ಯಕ್ಷರೇ,
ಈ ವಿಚಾರಕ್ಕೆ ಸಮಯಾವಕಾಶ ಕೊಡ್ತೇನೆ, ಒಂದ್ ಸೆಕೆಂಡ್.
ನಾವು ಚಾಲೆಂಜ್
ಆಯ್ತು, ಕೂತ್ಕೊಳ್ಳಿ ಈಗ.
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ. Challenge accepted. ಚರ್ಚೆಗೆ ಅವಕಾಶ ಕೊಡಿ.
ಆಯ್ತು, ಈಗ ನಿಲ್ಲಿ. ಯಾಕೆಲ್ಲ ನಿಲ್ತೀರಿ, ಯಾಕೆಲ್ಲ ನಿಲ್ತೀರಿ?
ಚರ್ಚೆ ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಎರಡು ದಿನ ಚರ್ಚೆ ಆಗ್ಲಿ.
ಅದು ಈಗ ಈಗ ಅವ್ರು ಈಗ ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ನಾವು ಚರ್ಚೆಗೆ ತಯಾರಿದ್ದೇವೆ. ಚರ್ಚೆ ಎರಡು ದಿನ ಇರ್ಲಿ. ಅಂಬೇಡ್ಕರ್ ಅವ್ರ ಬಗ್ಗೆ ಕಾಂಗ್ರೆಸ್ ಹೇಗೆ ಅನ್ಯಾಯ ಮಾಡಿದೆ ಮಾತಾಡೋಣ.
ಆಯ್ತು, ನಾನು ತೀರ್ಮಾನ ಕೊಡ್ತೇನೆ ಈಗ. ನೀವು ಕೂತ್ಕೊಳ್ಳಿ ಈಗ ಸ್ವಲ್ಪ.
ಎರಡು ದಿನ ಇರ್ಲಿ ಚರ್ಚೆ,
ಆಯ್ತು, ಕೂತ್ಕೊಳ್ಳಿ.
ನಾವು ಮಾತಾಡ್ತೇವೆ.
ಆಯ್ತು, ಈಗ ಕೂತ್ಕೊಳ್ಳಿ.
ಮನುವಾದಿ ಬಿಜೆಪಿಗಳಿಗೆ,
ಈಗ ಕೂತ್ಕೊಂಡಿದಾರಲ್ಲ, ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ
ಅಧ್ಯಕ್ಷರೇ
ಮನುವಾದಿ
ಮಾಡಿದ್ದೀರಿ.
ಚಾಲೆಂಜ್
ಬಿಜೆಪಿಗರಿಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ.
ನೀವು ಅವಕಾಶ ಕೊಡಿ, ನಾವು ಪ್ರೂವ್ ಮಾಡ್ತೇವೆ.
ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಮ್ಮ ಮಾತಾಡೋ ಅವಕಾಶ ಕೊಡಿ.
ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪ್ರೂವ್ ಮಾಡ್ತೇವೆ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ಸನ್ಯಾಸಿ ತಾಕತ್ತಿದ್ರೆ ಪ್ರಿಯಾಂಕ್ ಖರ್ಗೆ ಬರಲಿ.
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ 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 ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ, ಚಾಲೆಂಜ್ ಸ್ವೀಕಾರ ಮಾಡ್ತೀವಿ.
ಎತ್ತಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಪ್ರಿಯಾಂಕ್ ಖರ್ಗೆ ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡ್ಬೇಕು ನಮಗೆ.
ಇವತ್ತು ಅಂಬೇಡ್ಕರ್ ಅಪಮಾನ ಆಗಿದೆ.
ಆಯ್ತು ಆಯ್ತು, ನಾ ಮಾತು ಒಂದ್ ಸೆಕೆಂಡ್.
ನಾವಿಲ್ಲಿ ದಾಖಲೆ ಸಹಿತ ಇಡ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕುಳಿತ್ ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮ್ಮ ಯಾರಿಗೆ ಅರ್ಥ, ಏನ್ ಮಾತಾಡ್ತೀರಿ?
ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ
ಯಾರಿಗೆ ಅರ್ಥ ಆಗ್ತದೆ?
ಜವಾಹರ್ಲಾಲ್ ನೆಹರು.
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಅಂತ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ.
ಜವಾಹರ್ಲಾಲ್ ಹದಿನೆಂಟು ವರ್ಷಗಳ ಕಾಲ ರಾಷ್ಟ್ರದ ಪ್ರಧಾನಿ ಆಗಿದ್ರು.
ಜವಾಹರ್ಲಾಲ್ ನೆಹರು ಎಲ್ಲ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗೆ ಪತ್ರ ಬರೆದ್ರು
ಅವ್ರಿಗೆ ಗೊತ್ತಿಲ್ಲದೆ ಮೀಸಲಾತಿ ಬರ್ತಿತ್ತಾ? ಅವ್ರು ಅವ್ರಿಗೆ ಗೊತ್ತಿಲ್ಲದೆ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ನೀವು ಯಾಕೆ ಚರ್ಚೆ
ಏನು
ಮೀಸಲಾತಿ ಕೊಡಲಾರ್ದ
ಮಾಡ್ತೀರಿ?
ಅವ್ರು ಪ್ರಧಾನಿ ಆಗಿದ್ರಲ್ವಾ?
ವೀರ್ ಸಾವರ್ಕರ್ ಅಲ್ಲ, ವೀರ್
ಅವ್ರು ಅವ್ರ ಕಾಲದಲ್ಲಿ ಆಗಿದ್ದು.
ಮಂತ್ರಿ ಅವರೇ?
ಸಾವರ್ಕರ್ ಇವತ್ತು ನೆಹರು ಪತ್ರ ಬರೆದಿದ್ದಾರೆ ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಈಗ ಆಯ್ತು, ಒತ್ತಡ ಕೊಡ್ತೇನೆ, ಹೇಳಿದ್ದೀರಲ್ಲ ಈಗ ನೀವು. ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್,
ವೀರ ಸಾವರ್ಕರ್ ಅವ್ರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರ?
ನೀವು ನಮ್ಮ ಖರ್ಗೆ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ,
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ವೀರ
ಅವಕಾಶ ಕೊಡಿ, ಎರಡು ದಿವಸ
ಅವಕಾಶ ಖಂಡಿತವಾಗಿ
ಸಾವರ್ಕರ್ ವೀರ
ಅವಕಾಶ ಕೊಡಿ.
ಕೊಡ್ತೇನೆ. ಕೂತ್
ಏ
ಈ ಇಡೀ ರಾಜ್ಯ
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ
ವೀರ ಸಾವರ್ಕರ್ ಏನಾಗಿದ್ರು?
ಕಾಂಗ್ರೆಸ್
ಅವಕಾಶ ಬಿಡಿ ಅವರೇ.
ಕೇಂದ್ರ ಸಚಿವರು ಸಮೇತ ಆಗಿರ್ಲಿಲ್ಲ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ
ನೆಹರು
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
ಎರಡು ದಿವಸ ಅವಕಾಶ ಕೊಡಿ.
ಅವರೇನಾಯ್ತಾರ?
ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶ ಕೊಡ್ತೇನೆ. ಏ ಕೂತ್ಕೊಳ್ಳಿ ಅವ್ರೆ. ಈಗ ಒಂದ್ ಸೆಕೆಂಡ್, ಎಂ ಎ
ಅವರೇ ಪ್ರೈಮ್ ಮಿನಿಸ್ಟರ್?
ದಾಖಲೆ ಕೊಡ್ತೀವಿ, ನಮ್ಮಲ್ಲೆಲ್ಲ ರೆಕಾರ್ಡ್ಸ್ ಇದಾವೆ.
ಮಂತ್ರಿಗಳೇ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತ್ಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತ ರೆಕಾರ್ಡ್
ಮಂತ್ರಿ ಅವರೇ, ನೀ
ಅವ್ರ ಕೈ ಬರಹದಲ್ಲಿ ಬರ್ಕೊಟ್ಟಿದ್ದಾರೆ,
ದಾಖಲೆ
ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ನಮ್ಮಲ್ಲೇ ಹ್ಯಾಂಡ್ ರೈಟಿಂಗ್ ಇದೆ.
ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಿಮ್ಮ ನೆಹರು ಏನೇನ್ ಮಾಡ್ಯಾರ ಅನ್ನೋದು ನಮ್ಮಲ್ಲೂ ದಾಖಲೆ ಇದೆ.
ಏ ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಎಂ ಎಂ ಬಿ ಪಾಟೀಲ್ ಮಂತ್ರಿ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ?
ಮೀಸಲಾತಿ ವಿರೋಧಿ ನಮ್ಮಲ್ಲಿ ನೆಹರು ಬರೆದ ಪತ್ರ ಇದೆ.
ನೋಡ್ರಿ ಅಶ್ವತ್ಥ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಅಧ್ಯಕ್ಷ,
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ.
ಬ್ರಿಟಿಷರಿಗೆ ಸಾವರ್ಕರ್ ಬರ್ಕೊಟ್ರು, ಕ್ಷಮಾಪಣೆ ಬರ್ದು ಕೊಟ್ಟವ್ರು ಯಾರು? ಕ್ಷಮಾಪಣೆ ಬರ್ದು ಕೊಟ್ಟವ್ರು ಯಾರ್ರಿ?
ನಾವು ಚಾಲೆಂಜ್ ಕೊಡಿ, ಅವಕಾಶ ಕೊಡಿ, ನಾವು ತಗೊಂಡ್ಬರ್ತೀವಿ,
ಆಯ್ತು, ಈಗ ಈಗ ಅವ್ರು ನೀವು ಚಾಲೆಂಜ್ ಹಾಕಿದ ಅವ್ರು ಸ್ವೀಕಾರ ಮಾಡಿ, ನಾನು ಮಾತಾಡ್ದೆ.
ನಾವು ದಾಖಲೆ ತರ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ
ಸೆಕೆಂಡ್ ಯತ್ನಾಳ್ ಅವರೇ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ. ಅಧ್ಯಕ್ಷರೇ, ನೀವು
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಮಾಡ್ರಿ.
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟ್ ಚಾಲೆಂಜ್, ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್, ನಾನೀಗ ಎತ್ತ ಮಾತಾಡ್ತೇನೆ.
ಅಧ್ಯಕ್ಷರೇ, ಇದು ಇದು ಏನಿದೆಯಲ್ಲ ಕ್ಲಿಯರ್ ಆಗ್ಲಿ, ನೀವು ಅವಕಾಶ ಕೊಡಿ.
ನಾನು ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ, ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅವ್ರ ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ಶಾಸಕರು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ, ಅವ್ರ ಅವಕಾಶ ಕೊಡಿ.
ಆಯ್ತು, ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ, ನಾ ಮಾತಾಡ್ತೀನಿ, ಕೂತ್ಕೊಳ್ಳಿ. ಈಗ ನಾನು ಹೇಳ್ತೇನೆ ಈಗ. ಆಯ್ತು, ಒಂದ್ಸ ಬೆಲ್ಲ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಸರ್, ಇದೇ ಸದನದಲ್ಲಿ ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರಾದ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ಸಿಗೆ ನಾಚಿಕೆ ಬರಬೇಕು, ಕಾಂಗ್ರೆಸ್ಸಿನ ಪರವಾಗಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತು ಆಯ್ತಪ್ಪ, ಮಾತಾಡ್ತೇನೆ ನಾನು. ಆಯ್ತು, ಯಾಕೆ ನೀವು ಮಾತಾಡ್ತೀರಿ? ನಾನು ನಿಲ್ಲೇ
ರಮೇಶ್ ಕುಮಾರ್ ಅವರು ಇಲ್ಲೇ ಇದೇ ಸದನದಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತವ, ಆಯ್ತು, ಮಾತಾಡ್ತಾ ಒಂದ್ ಸೆಕೆಂಡ್. ಈಗ ಚರ್ಚೆ ಆಯ್ತವ, ಈಗ ಒಂದ್ ಸೆಕೆಂಡ್. ಈಗ ಅಂಬೇಡ್ಕರ್ ಜೊತೆ ಚರ್ಚೆ ಬಂದಾಗ ಬಹಳ ಚರ್ಚೆ ಆಯ್ತು. ಮಾನ್ಯ ಉತ್ತರ ಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಚಾಲೆಂಜ್ ಹಾಕಿದ್ದೀರಿ, ಹಾಕಿದ್ದಾರೆ ನೀವು ಚಾ ಆಯ್ತು, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ. ನಿಮ್ಮ ಇಬ್ಬರಿಗೂ ಕೂಡ ಸಂಪೂರ್ಣವಾಗಿ ನಿಮ್ಮ ಚಾಲೆಂಜ್ ಹಾಕಿದವರಿಗೆ, ಚಾಲೆಂಜ್ ಸ್ವೀಕಾರ ಮಾಡೋರಿಗೆ ಸಂಪೂರ್ಣ ಸಮಯ ಅವಕಾಶ ನಾನು ಮಾಡಿ ಕೊಡ್ತೇನೆ. ನಾನು ನಿಮ್ಗೆ ಹೇಳ್ದಿಷ್ಟೇ, ಯಾರೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಮಾರ, ಆಯ್ತು ಕೂತ್ಕೊಳ್ಳಿಕ್ಕೆ ಅವಶ್ಯ ಕೊಡಿ ಇಲ್ಲಿ, ಆಯ್ತು ಇಲ್ಲಿ ಒಂದ್ ಸೆಕೆಂಡ್.
ವಿಶೇಷ ಅಧಿವೇಶನ ಕರೀರಿ, ಅದ್ರ ಬಗ್ಗೆ ಒಂದ್ ಚರ್ಚೆ ಆಗ್ಲಿ.
ಯಾರೆಲ್ಲ ತಾವೆಲ್ಲ ಎದ್ದು ನಿಂತು ಮಾತಾಡಿ, ಯಾರೆಲ್ಲ ಈಗ ಇಲ್ಲಿ ಎದ್ದು ನಿಂತು, ಶಿವಲಿಂಗ ಅವ್ರೆ, ಶಿವಲಿಂಗ
ಏ ಏನ್ ಗೊತ್ತಾರೆ, ಏನ್ ಇಲ್ಲಿ ದನ ಕಾಯಕ್ ಬಂದಿಲ್ಲ, ನಾವು ಚರ್ಚೆ ಮಾಡಕ್ ಬಂದಿರೋದು. ಏನ್ ಏನ್ ನಿಮ್ ನಿಮ್ ಕೋಡ್ನ ಎತ್ತರಸಕ್ ಬರಕಲ್ಲ ಇಲ್ಲಿ.
ಶಿವಲಿಂಗ ಅವ್ರೆ, ಆಯ್ ಶಿವಲಿಂಗ ಅವ್ರೆ, ಈಗ ಸಮಯಾವಕಾಶ ನೋಡಿ, ಮಾನ್ಯ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಉತ್ತರ ಮುಗಿಸ್ಬೇಕು. ಅದರ ಮಧ್ಯದಲ್ಲಿ ಚರ್ಚೆ ಬಂತು, ಒಂದು ಕಡೆಯಿಂದ ಚಾಲೆಂಜ್ ಹಾಕಿದ್ದಾರೆ, ಇನ್ನೊಂದು ಕಡೆ ಅದು ಸ್ವೀಕಾರ ಮಾಡಿದಿರಿ. ಆಯ್ತಪ್ಪ, ನಿಮ್ಮ ಚ ನಿಮ್ಮ ಈ ಒಂದು ಪ್ರೀತಿಪೂರ್ವಕವಾದ ಚಾಲೆಂಜ್ ಮತ್ತು ಸ್ವೀಕಾರಕ್ಕೆ ಅದಕ್ಕೆ ಒಂದು ವೇದಿಕೆ ಒದಗಿಸುವ ನನ್ನ ಜವಾಬ್ದಾರಿ. ನಾನು ಹೇಳ್ದಿಷ್ಟೇ, ನಾನು ವೇದಿಕೆ ಒದಗಿಸ್ತೇನೆ. ನಿಜವಾಗಿ ನಿಮಗೆ ಪ್ರೀತಿ ಇದೆಲ್ಲ ಇದ್ದರೆ ಯಾರು ಕೂಡ ತಪ್ಪಿಸಬಾರ್ದು. ಆದ ಕಾರಣ ಮುಂದಿನ ಶುಕ್ರವಾರ ಮಧ್ಯಾಹ್ನದ ನಂತರ ತಾವೆಲ್ಲ ಇಲ್ಲೇ ಇರಬೇಕು. ಆವಾಗ ನಿಮ್ಗೆ ಸಂಪೂರ್ಣದ ಅವಕಾಶ ನನಗೆ ಮಾಡಿ ಕೊಡ್ತೇನೆ. ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನಮ್ಗೆ ಆವಾಗ ಗೊತ್ತಾಗ್ತದೆ.
ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ಮಧ್ಯಾಹ್ನ ನಂತರವೂ ಇರ್ತೇವೆ ನಾವು.
ಆಯ್ತು, ಮುಂದೆ ಹೋಗಿ ಮಾನ್ಯ ಮುಖ್ಯಮಂತ್ರಿ ಓದಿ. ಆಯ್ತು, ಕೂತ್ಕೊಳ್ಳಿ.
ಅಂಬೇಡ್ಕರ್ ವಿಷಯಕ್ಕೆ ಸಂಬಂಧಪಟ್ಟ ಶುಕ್ರವಾರ ಮಧ್ಯಾಹ್ನ.
ಆಯ್ತು, ಮುಗೀತಲ್ಲ, ಕೂತ್ಕೊಳ್ಳಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.